ಫ್ರೆಂಡ್ಸ, ಇವತ್ತು ನಮ್ಮ ಬೈಲಹೊಂಗಲೊಳಗೆ ರೀ ಅಣ್ಕಲ್ ಮಳೆ ಆಗತೈತಿ. ಅಣ್ಕಲ್ ಮಳೆಗೆ ಫುಲ್ ತಣ್ಣ ಹತ್ತಿ ಏನಾರ ಸ್ನ್ಯಾಕ್ಸ್ ಮಾಡ್ಬೇಕನ್ನತನು. ಅದಕ್ಕೆ ನಾ ಇವತ್ತು ಏನು ಮಾಡತ್ತೇನಂದ್ರೆ ಚುನ್ಮರಿ ಚೂಡ ಮಾಡತ್ತನು. ಯಾವ ರೀತಿ ಮಾಡ್ತಾನೆ ಅನ್ನೋದನ್ನ ಮಿಸ್ ಮಾಡ್ದಲ್ಲ ನೀವು ನೋಡ್ರಿ, ಅದೇ ರೀತಿ ಸಪೋರ್ಟ್ ಮಾಡ್ರಿ. ಬರ್ರಿ, ಫಸ್ಟ್ ಮಳಿ ತೋರಿಸ್ತಾನೋ, ಆಮೇಲೆ ನಿಮಗೆ ರೆಸಿಪಿಯನ್ನು ತೋರಿಸ್ತಾನೆ ರೀ. ನೋಡೋಣ ನೋಡ್ರಿ ಹೆಂಗೆ ಮಳಿ ಆಗತ್ತೈತೆ ಅಂತ ಹೇಳಿ. ಸರಿ.
ನೀರ್ ಬೀಳತ್ತಲ್ಲ ಕಲ್ಲ ಆ ಬೆಕ್ಕಂಗ.
ಮುಂದೆ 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 ಹೇಳಿ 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 ಬಾ ಬಾ ಬೈ, ಬೈ.
ಸರಿ.
ಬಾಬಾ, ಪಟ್ಟಿ ಬೇಕಲ್ಲ.
ಹೂವ ಫಟ್ ಫಟ್ ಬೀಳೋದೆ.
ಅಕ್ಕ ಬಿದ್ದಾರ. ಅದಕ್ಕೆ ಬಿದ್ದಾರೆ. ನೀರ್ ಬೀಳತ್ತಿದ್ದು, ಕತ್ತಿ ತಂತಿ ಆ ಕಾಲ್ ಬೀಳತ್ತಿದ್ದು, ಆ ಬೀಳ್ತಾರೆ.
ದೊಡ್ಡ ಸ್ವಲ್ಪ ನೋಡೋಣ ಹೆಂಗ್
ನೋಡಲ್ಲ ಹೆಂಗಿದ ಕಲ್ಲದು.
ಬಿಡ್ಲೆ.
ಹಾ?
ಹಿಂಗೆಂಗ?
ಹಾ?
ಹಿಂಗೆಂಗ ಇದು?
ಹೆಂಗಂದ್ರೆ ನೋಡಿ ನೋಡಿ.
ತರ್ಲಿ ಇಲ್ಲಿ ಒಂದು ತಗೋ ತರ್ಲಿನಿ. ಓಯ್, ಅಲ್ಲೇ ಸಮುದ್ರ ಬರ್ಲಿ, ನೋಡ್ತೀನಿ ಸರಿ. ಅಯ್ಯೇ ಬಿದ್ದು. ಅಯ್ಯೋ, ಸರ್ಲೆ ಜೋರ್ ಸರ್ಲೆ ಸರ್ಲೆ ಸರ್ಲೆ. ಇಲ್ಲೇ ಬರತ್ತಲ್ಲ ಸರಿ. ಕೈ ತೆಗಿ, ಕೈ ತೆಗಿ. ಸರ್ಲೆ ಸರ್.
ಆಣಿಕಲ್ಲು ಮಳಿಗೆ ರೀ ಚುನ್ಮರಿ ಮಾಡ್ಕೊಂಡು ತಿನ್ಬೇಕಂತೇಳಿ ಅಡುಗೆನ ಸ್ಕಿಪ್ ಮಾಡೋನು. ಏನೋ ರೈಸ್ದಾಗೆ ಅನ್ನ ಸಾರು ಲೈಟಾಗಿ ಅಷ್ಟೇ ಉಂಡ್ರಾತು, ಚುನ್ಮರಿ ಅಂತ ಮಾಡೇ ಬಿಡೋಣ ಅಂಥೇಳಿ ಯಜಮಾನ್ರು ಈ ಇದ್ರ ಚುನ್ಮರಿ ಬರ್ತಾವ್ರಿ, ಬಿಡಂಗೆ ಚುನ್ಮರಿ ಅವ್ನು ತೊಗೊಂಬಂದಿರು. ಅವನು ಈಗ ಒಗ್ಗರಣೆ ಹಚ್ತಾನೆ ನೋಡಿರಿ. ಏನು ಭಾಳ ಕೆಲಸ ಇಲ್ಲ ರೀ. ಒಂದು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಕತಿ. ಎಣ್ಣೆ ಹಾಕಿ ಅದಕ್ಕೆ ಸಾಸ್ವೆ ಅಂದ್ರೆ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆಯನ್ನು ಹಾಕಿ ಅವು ಚಟಪಟ ಅಂದ ನಂತರ ಒಂದು 10-15 ಬೆಳ್ಳುಳ್ಳಿ ಗಡ್ಡೆ ಇರ್ಬೇಕು ರೀ, ಭಾಳ ಹಾಕ್ಬೇಕು. ಯಾಕಂತಂದ್ರೆ ನೀವು ಚುರ್ಮರಿಗೆ ಅಗದಿ ಮಸ್ತ್ ಬರ್ತಾವೆ. ಅದಕ್ಕಾಗಿ ಇವು ಜವಾರಿ ಬೆಳ್ಳುಳ್ಳಿ ನೋಡಿರಿ. ಜವಾರಿ ಬೆಳ್ಳುಳ್ಳಿಯನ್ನು ಈ ಥರ ಎಲ್ಲ ಸೆಪ್ಪಿ ಸುಲ್ದು ಜಜ್ಜಿಟ್ಟು ನಾವು ಹೆಂಗೆ ಇರ್ಬೇಕಂದ್ರೆ ಬೆಳ್ಳುಳ್ಳಿ ಎಲ್ಲ ಫುಲ್ಲು ಕ್ರಿಸ್ಪಿಯಾಗಿರ್ಬೇಕು ರೀ, ಅವು ಕುರುಮ್ ಕುರುಮ್ ಅಂತಿರ್ಬೇಕು. ಅವಾಗ ನೀವು ಶೇಂಗಾ ಕಾಳು ಹಾಕಿರಿ. ಈ ಶೇಂಗಾ ಕಾಳು ಹೆಂಗೆ ಇರ್ಬೇಕಂದ್ರೆ ಹಸಿ ಬಿಸಿ ಶೇಂಗಾ ಇರ್ತಾವೆ ರೀ ಒಂದೊಂದು. ನಮ್ಮ ಮನ್ಯಾಗ ಇನ್ನೊಂದು ತೋರಿಸ್ತಾನು. ಹಸಿ ಶೇಂಗಾ ಕಾಳು ಇದ್ದಿದ್ದು ಅಂದ್ರೆ ಅವನ್ನ ಸ್ವಲ್ಪ ಒಣಗಿಸಿ ಕೆಂಪು ಆಕಾವ್ ನೀವು ಒಣಗಿಸಿ ಡೈಲಿ ಒಣಗಿಸಿರ.
ಆ ಶೇಂಗಾ ಕಾಳು ಹಾಕಿರ ಹಸಿ ಶೇಂಗಾ ಖಾರ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಒಣಗಿದ್ದು ಶೇಂಗಾ ಕಾಳು ಇದ್ರೆ ಏನು ಅನ್ಸುತ್ತಂದ್ರೆ ಭಾರಿ ಮಸ್ತ್ ಹತ್ತಾವು. ಇವನ್ನಷ್ಟು ನಾವು ಏನಂತಂದ್ರೆ ಈಗ ಇವನ್ನಷ್ಟು ಪೂರ್ತಿ ಒಂದು ಇಲ್ಲ ಅಂದ್ರೆ ಒಂದು 5-6 ನಿಮಿಷ ಏನು ಮಾಡಿರಿ, ಗ್ಯಾಸನ್ನು ಲೋ ಫ್ಲೇಮ್ದಾಗ ಇಟ್ಟು ಚಂದಮಗೆ ಕೈ ಆಡ್ಸ್ಕೊತ ಇರ್ರಿ. ಅವಾಗ ಇವು ಅಷ್ಟು ಕ್ರಿಸ್ಪಿ ಆಗಿರ್ಬೇಕು, ಕುರುಮ್ ಕುರುಮ್ ಹತ್ತಬೇಕು. ಅವಾಗ ಏನು ಮಾಡಿರಿ, ಇದಕ್ಕೆ ನಾವು ಒಂದು ಸ್ವಲ್ಪ ಕರಿಬೇವನ್ನು ಹಾಕೋನು. ಏನಿಲ್ಲ ರೀ ಭಾಳ ಇದಕ್ಕೇನು ಒಬ್ಬೊಬ್ಬರು ಬೆಲ್ಲ ಹಾಕ್ತಾರೆ, ನಾವು ಇದಕ್ಕೆ ಸಕ್ಕರೆ ಪುಡಿಯನ್ನು ಹಾಕತ್ತವು. ಅದು ಮತ್ತು ಟೇಸ್ಟ್ ಕೊಡ್ತತಿ. ಸೇಮ್ ನೀವು ಏನು ಬಡಂಗ್ ತಿಂದಿರ್ತೀರಲ್ಲ ರೀ, ನನಗೆ ಬಡಂಗ್ ಭಾಳ ಇಷ್ಟ ರೀ. ಹಂಗೆ ಬಡಂಗ್ ಆದಂಗೆ ಆಗಿದಾವು, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನಂತರ ಇಲ್ಲಿ ನೋಡಿರಿ, ಈಗ ಕರಿಬೇವನ್ನು ಹಾಕೋನು. ಕರಿಬೇವನ್ನು ಹಾಕಿ ಮತ್ತಷ್ಟು ಚಂದ ನಮಗೆ ಫ್ರೈ ಮಾಡೋಣ ರೀ. ಫ್ರೈ ಆದ ನಂತರ ನಾವು ಫಸ್ಟಿಗೆ ನಾವು ಶೇಂಗಾ ಕಾಳು ಹಾಕ್ತೀನಿ. ಈ ಸರಿ ಬೆಳ್ಳುಳ್ಳಿ ಹಾಕೋದಂತೆ ಬೆಳ್ಳುಳ್ಳಿ ಹಾಕಿನ, ಅದು ಹೆಂಗೆ ಟೇಸ್ಟ್ ಬರ್ತೈತೆ ಅಂಥೇಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ ನಂತರ ಪುಡಿಗಾರ ಇರ್ಬೇಕು ರೀ. ಖಾರ ಮಸಾಲೆ ಖಾರ ಇರ್ತೈತಲ್ಲ ರೀ, ನಾವು ಮೆತ್ತಗೆ ಅಂಥ ಖಾರ ಹಾಕಕ್ಕೆ ಹೋಗ್ಬೇಡ್ರಿ, ಪುಡಿಗಾರ ಹಾಕಿರಿ. ಪುಡಿಗಾರ ಹಾಕೋದ್ರಿಂದ ಏನಾಕತ್ತಂದ್ರೆ ಅದು ಪೂರ್ತಿ ನಾವು ಮಸಾಲೆ ಅಂತಂದ್ರೆ ಗಂಟು ಗಂಟಾಗಿ ಕುಂದಿರ್ತೈತಿ. ಪುಡಿಗಾರ ಹಾಕಿದ್ರೆ ಎಲ್ಲ ಕಡೆ ಮಿಕ್ಸ್ ಅಂದ್ರೆ ಪೂರ್ತಿ ಮಿಕ್ಸ್ ಆಗಿಬಿಡ್ತೈತಿ. ಅದಕ್ಕಾಗಿ ಆದಷ್ಟು ಪುಡಿಗಾರನ್ನು ಹಾಕಿರಿ. ಇಲ್ಲಿ ತೋರಿಸ್ತಾನೆ ನೋಡಿರಿ ಎಂಥ ಖಾರ ಹಾಕತ್ತಾರ ಅಂಥೇಳಿ. ನೋಡಿರಿ, ಈ ಥರ ಕೆಂಪನ್ ಪುಡಿಗಾರ ತೋರು ಹಾಕಿರಿ. ನಾನು ಏನು ಮಾಡ್ತಾನಂದ್ರೆ ಒಂದು 2 ತಿಂಗಳಿಗೆ ಆಗೋಷ್ಟು ಮಸಾಲೆ ಖಾರ ಮಾಡಿ ಇಟ್ಕೊಂಡಿರ್ತೇವೆ. ಇಲ್ಲಿ ಅರಿಶಿನ ಕೂಡ ಹಾಕೀನಿ ಕಲರ್ಗಾಗಿ. ಈಗ ಚುರ್ಮರಿ ಅಂತೂ ಹುರಿದಿಟ್ಕೊಂಡವು, ಇಷ್ಟು ಮುಗೀತ್ರಿ. ಈಗ ಉಪ್ಪು ಏನು ಮಾಡಿರಿ, ನಂತರ ಸಕ್ಕರೆ ಪುಡಿ ಮ್ಯಾಗ ಹಾಕಿರಿ. ಆಮೇಲೆ ಇದ್ರಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಕಡ್ಕೊಂಡು ತಿನ್ನಾಕತ್ರ ಅಗದಿ ಮಸ್ತ್ ಇರ್ತೈತಿ. ಆ ಬಾಳ್ಗ್ಯಾಗ ಏನು ಇರ್ತೈತಲ್ಲ ರೀ, ಅಲ್ಲೇ ಚುರ್ಮರಿ ಹಾಕಿ ಕೈ ಆಡ್ಸ್ಕೊಂಡು ಎಲ್ಲಾನು ಮಿಕ್ಸ್ ಮಾಡಿ ಚಂದ ನಮಗೆ ಎರಡು ಕೈಲಿ ತಿಕ್ಕ್ರಿ. ನಮ್ಮ ಏನಂತಂದ್ರೆ ಚುರ್ಮರಿ ಚೂಡ ರೆಸಿಪಿ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿರಿ. ಈವ್ನಿಂಗ್ ಟೈಮ್ಗೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಅವತ್ತು ಮಾಡಿಟ್ಟಿದ್ದು ಇನ್ನೂ 2-3 ದಿನ ಆಗೋಷ್ಟಿದ್ದು ನೋಡ್ರಿ ಅವ. ಯಾಕಂದ್ರೆ ಬೆಳಗ್ಗೆ ಎದ್ಗು ಉಪ್ಪಿಟ್ಟು ಚುರ್ಮರಿ. ನಮ್ಮ ಕಡೆ ಎಲ್ಲಿ ಮದುವೆಗೆ ಹೋಗ್ರಿ ನೀವು ಉಪ್ಪಿಟ್ಟು ಚುರ್ಮರಿ ಇರ್ತೈತಿ. ಹಂಗೆ ಅಗದಿ ಮಸ್ತನ್ ಉಪ್ಪಿಟ್ಟು ಮಾಡಿದ್ದು ರೀ. ಈ ಚುರ್ಮರಿ ಉಳ್ದೂರಿ ಇವನ್ನ ನಾವು ಮಾರನೇ ದಿನ ಏನು ಮಾಡಿದ್ವಿ ಅಂದ್ರೆ ಮತ್ತು ಉಪ್ಪಿಟ್ಟು ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅಂದ್ರೆ ಉಪ್ಪಿಟ್ಟು ಚುರ್ಮರಿ ಎಲ್ಲ ಜೊತೆ ಹೊಂತದ್ರಿ. ಅದಕ್ಕಾಗಿ ಈ ಒಂದು ರೆಸಿಪಿಯನ್ನು ಮನ್ಯಾಗ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಮತ್ತು ಮಳೆ ಹತ್ತಿದಾಗೊಮ್ಮೆ ನಮ್ಮ ಕಡೆ ಏನಂದ್ರೆ ಬಜ್ಜಿ ಚುರ್ಮರಿ ಅವ್ನು ಇವ್ನು ಚಲೋನ ಆಗಿಬಿಟ್ಟಿರ್ತೈತಿ. ನಮ್ಮ ಮನ್ಯಾಗ ಇನ್ನಾರಿ ಅಲ್ಲಿ ಮಳೆ ಇಕ್ಕಿರ್ತೈತಿ, ಇಲ್ಲಿ ಚಾ ಚುರ್ಮರಿ ಮಾಡಿ ಬಜ್ಜಿ ಮಾಡಂತಿರ್ತಾರೆ. ಬಜ್ಜಿ ಅಂತೂ ನಾವು ಡಯಟ್ ಮಾಡತ್ತನಪ್ಪ ಮಾಡೋದಿಲ್ಲ ಅಂಥೇಳಿ ಓನ್ಲಿ ಚುರ್ಮರಿ ಮಾಡಿದ್ದು ನೋಡಿರಿ. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಉಪ್ಪು, ಆನಂತರ ಸಕ್ಕರೆ ಪುಡಿ ಹಾಕಿರಿ. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿನ್ನಕ್ಕೆ ರೆಡಿ ಆಯ್ತು ರೀ. ಇವತ್ತಿನ ನಮ್ಮ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕೋನು. ಅದೇ ರೀತಿ ನಮ್ಮ ವಿಡಿಯೋನ ಮಿಸ್ ಮಾಡ್ದೆ ನೋಡ್ಕೊತ ಇರ್ರಿ, ಅದೇ ರೀತಿ ಸಪೋರ್ಟ್ ಮಾಡಿರಿ. ಶೇಂಗಾ ಕಾಳು ಇನ್ನೊಂದು ಸ್ವಲ್ಪ ಮ್ಯಾಗ ಹುರಿದು ಹಾಕೊಂಡು ಹಿಂಗೆ ತಿನ್ನಿರಿ, ಅಗದಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇನ್ನೊಂದು ಲೈಟ್ ಹೋಗೋದು ಬರೋದು ಅನ್ಸ್ಕೊಂಬಂದು ಕತ್ಲಾಗತ್ತಿತ್ತು ವಿಡಿಯೋನ ಮಾಡಕ್ಕೆ. ನೋಡಿರಿ, ಇಷ್ಟಿಗೆ ಇಲ್ಲಿಗೆ ಇವತ್ತು ನಮ್ಮ ವಿಡಿಯೋ ಮುಗಿಸ್ತೇನೆ ರೀ. ನಮಸ್ಕಾರ ರೀ ಎಲ್ಲರಿಗೂ.